ಊಟ ಆದ ನಂತರ ಸಿಹಿ ತಿನ್ನುವ ಅಭ್ಯಾಸ ಬಹುತೇಕ ಜನರಿಗೆ ಇದ್ದೇ ಇರುತ್ತೆ. ಈ ಅಭ್ಯಾಸ ನಿಮಗೂ ಇದ್ದರೆ ಈ ವಿಡಿಯೋ ನಿಮಗಾಗಿ. ಇವತ್ತಿನ ವಿಡಿಯೋದಲ್ಲಿ ಊಟದ ನಂತರ ಸಿಹಿ ತಿನ್ನೋದರಿಂದ ನಿಮ್ಮ ಆರೋಗ್ಯದ ಮೇಲೆ ಆಗುವ ಪರಿಣಾಮಗಳೇನೆಂದು ನೋಡೋಣ. ಇದನ್ನು ನೋಡಿದ ನಂತರ ಊಟದ ನಂತರ ಸಿಹಿ ತಿನ್ನಬೇಕಾ ಅಥವಾ ಬೇಡವಾ ಎಂದು ನೀವೇ ಡಿಸೈಡ್ ಮಾಡಿ. Number 1, weight gain. ನೀವು ತಿನ್ನುತ್ತಿರುವ ಡೆಸರ್ಟ್ನಲ್ಲಿ ಸಕ್ಕರೆ ಮತ್ತು ಫ್ಯಾಟ್ ಕಂಟೆಂಟ್ ಹೆಚ್ಚಿದ್ದರೆ ನಿಮ್ಮ ತೂಕ ಹೆಚ್ಚಾಗುವುದು ಖಂಡಿತ. ಡೆಸರ್ಟ್ನಲ್ಲಿರುವ ಅಧಿಕ ಕ್ಯಾಲೋರೀಸ್ ಕ್ರಮೇಣವಾಗಿ ನಿಮ್ಮ ತೂಕವನ್ನು ಹೆಚ್ಚಿಸುತ್ತಾ ಹೋಗುತ್ತೆ. Number 2, poor digestion. ಸಾಮಾನ್ಯವಾಗಿ ಡೆಸರ್ಟ್ನಲ್ಲಿರುವ ಸಕ್ಕರೆ ಮತ್ತು ಫ್ಯಾಟ್ನಿಂದಾಗಿ ಇವುಗಳನ್ನು ಜೀರ್ಣಿಸಿಕೊಳ್ಳಲು ಹೆಚ್ಚು ಸಮಯ ಬೇಕಾಗತ್ತೆ. ಬಹಳಷ್ಟು ಬಾರಿ ಇವುಗಳನ್ನು ಸೇವಿಸುವುದರಿಂದ ಅಸಿಡಿಟಿ, ಅಜೀರ್ಣ, ಹೊಟ್ಟೆಯುಬ್ಬರದಂತಹ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಹೆಚ್ಚು ಸಕ್ಕರೆ ಹೊಂದಿರುವಂತಹ ಸಿಹಿ ವಸ್ತುಗಳು ಬ್ಲಡ್ ಶುಗರ್ ಲೆವೆಲ್ ಅನ್ನು ಬಹಳ ಬೇಗ ಸ್ಪೈಕ್ ಮಾಡುತ್ತೆ. ಈ ಬ್ಲಡ್ ಶುಗರ್ ಲೆವೆಲ್ ಅನ್ನು ನಾರ್ಮಲ್ ರೇಂಜಲ್ಲಿಡಲು ಬಹಳ ಹೆಚ್ಚು ಪ್ರಮಾಣದಲ್ಲಿ ಇನ್ಸುಲಿನ್ ರಿಲೀಸ್ ಆಗತ್ತೆ. ಇದರಿಂದಾಗಿ ಮತ್ತೆ ಬ್ಲಡ್ ಶುಗರ್ ಲೆವೆಲ್ ತೀರಾ ಕಡಿಮೆಯಾಗಿ ಸುಸ್ತಾಗುವಿಕೆ, ಮುಂಗೋಪ, ತಳಮಳದಂತಹ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. Number 4, dental problems. ಸಕ್ಕರೆ ಭರಿತವಾದ ಸಿಹಿ ತಿನಿಸುಗಳನ್ನು ತಿನ್ನುವುದರಿಂದ ಬಾಯಿಯಲ್ಲಿ ಆಸಿಡ್ ಪ್ರೊಡ್ಯೂಸ್ ಆಗುತ್ತೆ. ಈ ಆಸಿಡ್ ಹಲ್ಲುಗಳ ಎನಾಮಲನ್ನು ಡೈರೆಕ್ಟ್ ಆಗಿ ಎಫೆಕ್ಟ್ ಮಾಡಿ ಹಲ್ಲುಗಳ ಹುಳುಕಿಗೆ ಒಂದು ಕಾರಣವಾಗತ್ತೆ. Number 5, sleep disturbance. ರಾತ್ರಿ ಊಟದ ನಂತರ ಮತ್ತು ಮಲಗುವ ಸ್ವಲ್ಪ ಹೊತ್ತಿನ ಮೊದಲು ಕೆಫಿನ್ ಮತ್ತು ಸಕ್ಕರೆಯನ್ನು ಹೊಂದಿದ ಡೆಸರ್ಟ್ ತಿನ್ನುವುದರಿಂದ ನಿಮಗೆ ಮತ್ತೆ ಎನರ್ಜಿ ಬಂದು ನೀವು ಆಕ್ಟಿವ್ ಆಗ್ತೀರಾ. ಇದರಿಂದಾಗಿ ನಿದ್ದೆ ಬರುವುದು ತಡವಾಗಿ ನಿಮ್ಮ ಸ್ಲೀಪ್ ಮತ್ತು ವೇಕಪ್ ಸೈಕಲ್ ಸಂಪೂರ್ಣವಾಗಿ ಡಿಸ್ಟರ್ಬ್ ಆಗುತ್ತೆ. ಅಷ್ಟೇ ಅಲ್ಲದೆ ಪದೇ ಪದೇ ಎಚ್ಚರವಾಗಿ ರಾತ್ರಿ ಇಡೀ ನಿದ್ದೆ ಇಲ್ಲದೆ ಮಾರಂದಿನ ಆಯಾಸ ಎಂದೆನಿಸುವ ಸಂಭವ ಹೆಚ್ಚಾಗತ್ತೆ. Number 6, chronic disease. ಯಾವಾಗಲೂ ಅಧಿಕ ಕ್ಯಾಲೋರೀಸ್, ಸಕ್ಕರೆ ಮತ್ತು ಕೆಟ್ಟ ಫ್ಯಾಟ್ ಇರುವಂತಹ ಸ್ವೀಟ್ಸ್ ತಿನ್ನುವುದರಿಂದ ಒಬೆಸಿಟಿ, ಟೈಪ್ 2 ಡಯಾಬಿಟಿಸ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳ ರಿಸ್ಕ್ ಹೆಚ್ಚಾಗತ್ತೆ. Number 7, mood swings. Sugary desserts ತಿಂದು ಆಗುವ ಬ್ಲಡ್ ಶುಗರ್ ವೇರಿಯೇಷನ್ನಿಂದಾಗಿ ಕಿರಿಕಿರಿ, ಸುಸ್ತು ಮತ್ತು ಜಡತ್ವ ಹೆಚ್ಚಾಗತ್ತೆ. Number 8, cravings. ಪ್ರತಿದಿನ ಡೆಸರ್ಟ್ಸ್ ತಿನ್ನೋದರಿಂದ ಮತ್ತೆ ಮತ್ತೆ ಶುಗರಿ, ಹೈ ಕ್ಯಾಲೋರಿ ಆಹಾರ ತಿನ್ನುವ ಕ್ರೇವಿಂಗ್ಸ್ ಹೆಚ್ಚಾಗತ್ತೆ. ನಾವು ಪದೇ ಪದೇ ಇವುಗಳನ್ನೇ ತಿನ್ನುವುದರಿಂದ ಪೋಷಕಾಂಶಗಳಿಂದ ಕೂಡಿದ ಆಹಾರ ತಿನ್ನುವುದು ಸಾಧ್ಯವಾಗಲ್ಲ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.